ಹಾಯ್, ಹಲೋ, ನಮಸ್ಕಾರ. Welcome back to our channel Shylu vlogs. ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ರಿಪಬ್ಲಿಕ್ ಡೇ ಆಗಿರೋದ್ರಿಂದ ಎಲ್ಲ ಮನೆಯಲ್ಲೇ ಇದ್ದಾರೆ, ರಜಾ ಇದೆ. ಸೊ ಇವತ್ತು ಬ್ರೇಕ್ಫಾಸ್ಟ್ಗೆ ಬಂದು ರವೆ ಇಡ್ಲಿ ಮಾಡ್ತಾ ಇದ್ದೆ. ಆಲ್ರೆಡಿ ಮಾಡಾಗಿದೆ, ನೀವು ಹೋಗಿ ಕ್ವಿಕ್ಕಾಗಿ ನೋಡ್ಕೊಂಡು ಬನ್ನಿ. ಯಾಕಂದರೆ ರವೆ ಇಡ್ಲಿ ಎಲ್ಲ ನಮ್ಮ ಮನೆ ವರ್ಷಕ್ಕೊಂದ್ಸಲ, ಒಂದೂವರೆ ವರ್ಷಕ್ಕೊಂದ್ಸಲ ಹಿಂಗೆ ಮಾಡೋದು, ಜಾಸ್ತಿ ಮಾಡೋದಿಲ್ಲ. ಬಟ್ ಈ ಸಲ
ಮಾಡಿದ್ದೀನಿ ರವೆ ಇಡ್ಲಿನ. ಸೊ ಎಲ್ಲ ಚೆನ್ನಾಗಿದೆ ಅಂತ ತಿಂದರು, ನೋಡೋಣ. ನನಗೂ ಇಷ್ಟ ಆಯಿತು. ಅಂದರೆ ನಾನು ತಿನ್ನೋದು ಎರಡೇ, ಇವಾಗ ಸ್ವಲ್ಪ ಡಯಟ್ ಇರೋದ್ರಿಂದ ತಿನ್ನೋದು ಎರಡನೇ, ಚೆನ್ನಾಗಿತ್ತು ಒಂಥರ. ಸೊ ಇವಾಗ ನಾನು ಯಾವ ರೀತಿ ರವೆ ಇಡ್ಲಿನ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ತುಂಬ ಅಂದರೆ ವರ್ಷಗಳೇ ಆಗಿತ್ತು ರವೆ ಇಡ್ಲಿ ಎಲ್ಲ ಮಾಡಿ ಅಂತ ಹೇಳ್ಬೋದು. ರವೆ ಇಡ್ಲಿ ಮಿಕ್ಸ್ ಏನಿತ್ತು ಅಲ್ವಾ, ಅದನ್ನು ತೊಗೊಂಡಿದ್ದೀನಿ ನಾನು. ಹಾಫ್ ಕೆಜಿದು ಎರಡು ತೊಗೊಂಡಿದ್ದೀನಿ. ನಮ್ಮನೆ 5 ಮೆಂಬರ್ಸ್ ಇರೋದ್ರಿಂದ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಮೆಷರ್ಮೆಂಟ್ ನೋಡಿದೆ ಎಷ್ಟು ಬೇಕು ಅಂತ. ಒಂದಾದರೆ ಸಾಲ್ಟೇಜ್ ಆಗುತ್ತೆ, 1.5 ಅಷ್ಟು ಬೇಕು ಇದು ಪ್ಯಾಕೆಟ್. ಇದನ್ನು ಫಸ್ಟು ನಾನು ಹಾಕೊಳ್ತಾ ಇದ್ದೀನಿ. ಇದರಲ್ಲೇ ನೋಡ್ತಾ ಇರ್ಬೋದು ಒಗ್ಗರಣೆ ಎಲ್ಲ ಇದೆ. ನೀವೇನಾದರೂ ಫಸ್ಟ್ ಟೈಮ್ ರವೆ ಇಡ್ಲಿ ಏನಾದರೂ ಮಾಡ್ತಿದ್ದೀನಿ ಅಂತಂದರೆ ಕನ್ಫ್ಯೂಸ್ಡ್ ಆಗಬೇಡಿ. ಇದರಲ್ಲೇ ಒಗ್ಗರಣೆ ಹಾಕಿರ್ತಾರೆ, ಗೋಡಂಬಿ ಹಾಕಿರ್ತಾರೆ, ಕಡಲೆಬೇಳೆ ಎಲ್ಲ ಫ್ರೈ ಮಾಡಿ ಹಾಕಿರ್ತಾರೆ, ಹಸಿರು ಮೆಣಸಿನ್ಕಾಯಿ ಕೂಡ ಪುಟಾಣಿ ಪುಟಾಣಿಗಿರುತ್ತೆ. ಬೇಕು ಅಂತಂದರೆ ನೀವು ಮಿಕ್ಸ್ ಎಲ್ಲ ಆಗುತ್ತಲ್ವ. ಸೊ ಇವಾಗ ನಾನು ಹಾಕೊಳ್ತಾ ಇದ್ದೀನಲ್ವ, ಇದಾದಮೇಲೆ 1 ಲೀಟ್ರಷ್ಟು ಮೊಸರನ್ನ ನಾನು ಸೇರಿಸ್ತೀನಿ ಇಲ್ಲಿಗೆ. ನೋಡ್ತಾ ಇರಿ. ಮೊಸರೆಲ್ಲ ಹಾಕಿದ್ದಾದಮೇಲೆ ನೀವು ಮತ್ತೆ ಬೇಕು ಅಂದರೆ ಕರಿಬೇವು ಎಲ್ಲ ಎಣ್ಣೆಲಿ ಒಗ್ಗರಣೆ ಹಾಕಿ ಹಾಕೋಬೋದು. ಅದು ಎಕ್ಸ್ಟ್ರಾ ಬೇಕು ನಿಮಗೆ ಅಂದರೆ ಸಾಸಿವೆ, ಕಡಲೆಬೇಳೆ ಎಲ್ಲನೂ ಸೇರಿಸಿ ನೀವು ಒಗ್ಗರಣೆ ಹಾಕೋಬೋದು. ಸೊ ಇನ್ನು ಪರಿಮಳ ಜಾಸ್ತಿ ಆಗುತ್ತೆ ಕರಿಬೇವೆಲ್ಲ ಹಾಕಿದ್ರೆ. ಸೊ ನಾನು ಇವಾಗ 1 ಲೀಟ್ರು ಮೊಸರು, ಗಟ್ಟಿ ಮೊಸರನ್ನ ಹಾಕ್ತಾಯಿದ್ದೀನಿ. ನೀರನ್ನೇ ಸೇರಿಸೋಂಗಿಲ್ಲ ಅಂತಾರೆ, ಸ್ವಲ್ಪ ಸೇರಿಸ್ಬೋದು. 1 ಗ್ಲಾಸ್ ಅರ್ಧ ಗ್ಲಾಸಷ್ಟು ನೀರನ್ನ ಸೇರಿಸ್ಕೋಬೇಕು. ಕನ್ಸಿಸ್ಟೆನ್ಸಿ ನಾವು ಇಡ್ಲಿಗೆಲ್ಲ ಯಾವ ರೀತಿ ಬ್ಯಾಟರ್ನ ರೆಡಿ ಮಾಡ್ತೀವಿ ಅಲ್ವಾ, ಆ ರೀತಿ ಕಲಿಸ್ಕೋಬೇಕು. ಅಂದರೆ ಅದು ಫ್ಲಫಿನೆಸ್ ಆಗಿ ತುಂಬ ಚೆನ್ನಾಗಿ ಬರುತ್ತೆ. ಬರೀ ನೀರನ್ನೇ ಹಾಕಿದ್ರೆ ನಿಜವಾಗ್ಲೂ ಚೆನ್ನಾಗಿ ಬರೋಲ್ಲ. ನೀರಿಗಿಂತ ಮೊಸರು ಜಾಸ್ತಿ ಇರಬೇಕು, 2 ಪಟ್ಟಷ್ಟು ಜಾಸ್ತಿ ಇರಬೇಕು. ನಾನು ಫಸ್ಟು ಒಂದು 3/4 ಲೀಟ್ರಷ್ಟು ಮೊಸರನ್ನ ಹಾಕಿ ಕಂಪ್ಲೀಟ್ ಮಿಕ್ಸ್ ಮಾಡಿ ಹಾಗೆ ಇಡ್ತೀನಿ ಒಂದು 10 ಮಿನಿಟ್ಸು. ಅದಾದಮೇಲೆ ಕಂಪ್ಲೀಟ್ ಇನ್ನು ಮಿಕ್ಕಿದ ಮೊಸರೆಲ್ಲ ಏನಿತ್ತು ಅದನ್ನು ತೆಗೆದು ಹಾಕಿ ಈ ಕನ್ಸಿಸ್ಟೆನ್ಸಿಗೆ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇಡ್ಲಿ ಪಾತ್ರೆನ ತೊಳೆದು ಅದಕ್ಕೆ ಎಣ್ಣೆನ ಹಾಕಿ ಇಡ್ಲಿ ಯಾವ ರೀತಿ ಮಾಡ್ತೀವಲ್ವ ಆ ರೀತಿ ಮಾಡ್ಕೊಳ್ಳೋಕ್ಕೆ ಅಂತ ಇಡ್ತೀನಿ. ಆ್ಯಂಡ್ ಫೈನಲಿ ಇಡ್ಲಿ ಯಾವ ರೀತಿ ಬರುತ್ತೆ ಅಂತ ಕೂಡ ನನಗೆ ಸ್ವಲ್ಪ ಕ್ಯೂರಿಯಾಸಿಟಿ ಇತ್ತು, ಗಟ್ಟಿ ಆಗಿಬಿಡುತ್ತೋ ಇಲ್ಲ ಮೆತ್ತಗಾಗ್ಬಿಡುತ್ತೋ ಅಂತ. ಫೈನಲಿ ಸಖತ್ತಾಗಿರೋ ಇಡ್ಲಿ ರೆಡಿ ಆಯಿತು. ಎಷ್ಟು ಫ್ಲಫಿನೆಸ್ ಇತ್ತು ಅಂತ ಅಂದರೆ ಅಲ್ಲಿಗೆ ಆ್ಯಡ್ ಮಾಡಿರ್ತಾರೆ ಸೋಡಾ ಅದು ಇದು ಎಲ್ಲ ಫ್ಲಫಿನೆಸ್ ಬರೋದಕ್ಕೆ. ಬಟ್ ತುಂಬಾ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬೋದು. ಸಾಫ್ಟಾಗಿ ಒಂಥರ ಮರಳು ಮರಳು ಥರ ಅಂತೀವಲ್ಲ ಆ ರೀತಿ ಆಗಿತ್ತು. ತುಂಬ ಚೆನ್ನಾಗಿತ್ತು. ಮನೇಲಿ ಕೂಡ ಎಲ್ಲರೂ ಸಖತ್ತಾಗಿದೆ ಅಂತ ತಿಂದರು. ಇದಕ್ಕೆ ಕಾಂಬಿನೇಷನ್ ಸಾಂಬಾರು ಮಾಡ್ತಾರೆ, ಆದರೆ ನಮ್ಮ ಮನೆ ಸ್ಟ್ರಾಂಗ್ ಚಟ್ನಿ ಮಾಡಿದ್ವಿ, ಖಾರ ಚಟ್ನಿ ಸಖತ್ತಾಗಿತ್ತು ಅಂತ ಹೇಳ್ಬೋದು.
ಓಕೆ, ಮಮ್ಮಿ ವಿಶು ಇಬ್ಬರು ಹೊರಗಡೆ ಹೋಗಿದ್ದಾರೆ. ಸೊ ನಾನಿವಾಗ ರೆಡಿಯಾಗಿ ಮತ್ತೆ ವಿಡಿಯೋನ ಕಂಪ್ಲೀಟ್ ಮಾಡೋಣ, ಕಂಟಿನ್ಯೂ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಸೊ ತುಂಬ ಜನ ಹೇಳ್ತಾ ಇದ್ರಿ, ಅಂದರೆ ನನಗೆ ಕಾಮೆಂಟ್ಗಳು ಬರ್ತಾಯಿತ್ತು, ನೀವು ಡಯಟ್ಗೆ ನಾನು ಓಟ್ಸ್ನ ಟ್ರೈ ಮಾಡಿದ್ದೆ ಅಲ್ವಾ, ಯಾವುದು ನೀವು ಯೂಸ್ ಮಾಡ್ತಾ ಇರೋದು ಅಂತ. ನಾನು ಮ್ಯೂಸ್ಲಿನ ಯೂಸ್ ಮಾಡ್ತಾ ಇರೋದು. ಇದರಲ್ಲಿ 5 ಟೈಪ್ಸ್ ಆಫ್ ಎಂಥದ್ದು ಏನು ಹೇಳ್ತಾರೆ, ರಾಗಿ ಅಕ್ಕಿನೂ ಇದೆ ಇದರಲ್ಲಿ, ಓಟ್ಸ್ ಇದೆ, ತುಂಬಾ ಮಿಕ್ಸ್ ಇದೆ. ಮತ್ತು ಕುಕುಂಬರ್, ಬುಜ್ಜಿ ಸೌಂಡ್ ಕಮ್ಮಿ ಮಾಡು, ಕುಂಬಳಕಾಯಿ ಬೀಜ ಮತ್ತು ಡ್ರೈ ಫ್ರೂಟ್ಸು ಎಲ್ಲ ಮಿಕ್ಸ್ ಆಗಿದೆ ಓಟ್ಸಲ್ಲಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹಾಲ್ಗೆ ಅಂದರೆ ಝೀರೋ ಫ್ಯಾಟ್ ಇರುವಂಥ ಹಾಲ್ಗೆ, ನಾರ್ಮಲ್ ಹಾಲ್ಗೆ ಜಾಸ್ತಿ ನೀರು ಹಾಕಿರಬೇಕು, ಫ್ಯಾಟ್ ಕಂಟೆಂಟ್ ಇರಬಾರ್ದು ಹಾಲಲ್ಲಿ. ಅದಕ್ಕೆ ಹಾಕ್ಕೊಂಡು ನಾವು ಇದನ್ನು ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿ ಒನ್ ಟೈಮ್ ಬ್ರೇಕ್ಫಾಸ್ಟ್ಗೆ ಇದನ್ನು ತೊಗೊಂಡ್ವಿ ಅಂತ ಅಂದರೆ ಸ್ವಲ್ಪನಾದ್ರೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ಬೋದು ನಮ್ಮ ಡಯಟ್ಗೆ. ಬಟ್ ನೋಡೋಣ ಯಾವ ರೇಂಜ್ ವರ್ಕ್ ಆಗುತ್ತೆ. ನಾನು 1 ವೀಕಿಂದ ನಾನು ಕಂಪ್ಲೀಟಾಗಿ ಸ್ಟ್ರಿಕ್ಟ್ ಡಯಟ್ ಮಾಡ್ತಾ ಇದ್ದೀನಿ. ಆಯಿಲ್ ಫುಡ್ ಸ್ವಲ್ಪ ಕಮ್ಮಿ, ಜಂಕ್ ಫುಡ್ ಅಂತೂ ಕಷ್ಟಪಟ್ಟು ಬಿಟ್ಟಿದ್ದೀನಿ. ನೋಡೋಣ, ವರ್ಕೌಟ್ ಮಾಡಬೇಕು, ಅದೇ ಕಷ್ಟ. ಎಕ್ಸಸೈಸ್, ಜುಂಬಾ, ವರ್ಕೌಟ್, ಡ್ಯಾನ್ಸ್ ಏನಾದರೂ ಮಾಡಬೇಕು, ಎಲ್ಲ ವಾಕಿಂಗ್ ಏನಾದ್ರೂ ಮಾಡ್ತಾ ಇದ್ದೀನಿ ನಾನು ಕೂಡ. ಸೊ ತುಂಬ ಜನ ಕೇಳ್ತಾ ಇದ್ದಿದ್ದು, Pregnant ಇರೋರು diet ಮಾಡಬಾರ್ದು, ನೀವೇನೋ diet ಮಾಡ್ತಾ ಇದ್ದೀರಾ, ಸೊ ಹೀಗೆಲ್ಲ ಕೇಳಿದ್ರಿ. ನಾನು ಡಯಟ್ ನಾನು ಸಣ್ಣ ಆಗಬೇಕು ಅಂತಲೇ ಮಾಡ್ತಾ ಇರೋದು. ಖಂಡಿತವಾಗ್ಲೂ ನಾನು ಸಣ್ಣ ಆಗಲೇಬೇಕು. ನನ್ನ ಫೇಸ್ ಎಲ್ಲ ನೋಡಿ ಚಬ್ಬಿ ಚಬ್ಬಿ, ಡಬಲ್ ಚಿನ್ ಏನಿಲ್ಲ ನನಗೆ. ಬಟ್ ನನಗೆ ಫ್ಯಾಟ್ನೆಸ್ ಅಂತ ಬಂದರೆ ಈ ಪೋರ್ಷನ್ ಏನಿದೆ, ಈ ಪೋರ್ಷನ್ ಏನಿದೆ ನನಗೆ, ಇದು ಸಣ್ಣ ಆಗಬೇಕು. ನನಗೆ ಹಿಪ್ ಬೆಳ್ಳಿ ಫ್ಯಾಟ್ ಏನಿದೆ ಅದು ಖಂಡಿತವಾಗ್ಲೂ ಸಣ್ಣ ಆಗ್ಬೇಕು ಹಿಂಗೆ ಅನ್ಕೊಂಡ್ರೆ ನನಗೆ ಓ ಮೈ ಗಾಡ್, ಇವಾಗ ಆಲ್ರೆಡಿ ನಾನು 5 ಮಂತ್ಸ್ ಕ್ಯಾರಿಂಗ್ ಥರನೇ ಕಾಣಿಸೋದು. ಸೊ ನನಗೆ ಅದು ಬೇಡ. ಮತ್ತು ನನ್ನ ಬಾಡಿನ ಫಿಟ್ ಮಾಡ್ಬೇಕು. ನಾನು 60 kg ಇದ್ದೀನಿ, ಕಷ್ಟಪಟ್ಟು 2 kg ಸಣ್ಣ ಆಗಿದೆ. ಮತ್ತು ಅದು ಇದು ಡಯಟ್ ಎಲ್ಲ ಹೋಯ್ತು. ತಿನ್ನೋದು ಹೆಂಗೆ ತಿಂತೀನಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನ್ ವೆಜ್ ಆಗಿರ್ಬೋದು, ಜಂಕ್ ಫುಡ್ ಜಾಸ್ತಿ ಆಯಿತು, ಮತ್ತು ಚಿಪ್ಸ್ಗಳು, ಆಯಿಲ್ ಫುಡ್, ಆಯಿಲಲ್ಲಿ ಫ್ರೈಡ್ ಆಗಿರೋ ಸಿಕ್ಕಾಪಟ್ಟೆ ಜಾಸ್ತಿ ಮಾಡಿದೆ. ಇವಾಗ ನಾನ್ ವೆಜ್ಜು ಕೂಡ ನಮ್ಮನೇಲಿ ಮಾಡ್ತಾರೆ ರೆಗ್ಯುಲರ್ ಆಗಿ, ಬಟ್ 2 ಪೀಸ್ 3 ಪೀಸ್ ಅಷ್ಟೇ, ಅದ್ರ ಮೇಲೆ ಜಾಸ್ತಿ ತಿನ್ನಲ್ಲ. ಬಟ್ ಸಣ್ಣ ಆಗಲೇಬೇಕು.
ಸೊ ನಾನಿವತ್ತು ವೇರ್ ಮಾಡಿರುವಂಥ ಈ ಜ್ಯುವೆಲ್ರಿನ ನನಗೆ ಗಾನ ಫ್ಯಾಷನಿಂದ ಕಳಿಸ್ಕೊಟ್ಟಿದ್ದಾರೆ. ಈ ಜ್ಯುವೆಲ್ರಿ ಮಾತ್ರ ಅಲ್ಲ, ಜ್ಯುವೆಲ್ರಿ ಜೊತೆ ಇಯರಿಂಗ್ಸ್ ಕೂಡ ಬಂದಿದೆ. ಎಷ್ಟು ಪ್ರೀತಿಯಾಗಿ ಕಾಣಿಸ್ತಿದೆ ಅಲ್ವಾ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ನಾನು ವೇರ್ ಮಾಡಿರುವಂಥ ಈ ಕಡ ಕೂಡ ಅವರೇನೆ ಕಳಿಸ್ಕೊಟ್ಟಿರೋದು. ಕ್ವಾಲಿಟಿ ಬಗ್ಗೆ ಮಾತಾಡೋಂಗೆಲ್ಲ ಸಖತ್ ಸಖತ್ ಸಖತ್ತಾಗಿದೆ ಅಂತ ಹೇಳ್ಬೋದು. ಬರೀ ಇಷ್ಟೇ ಕಲೆಕ್ಷನ್ಸ್ ಅಲ್ಲ, ಇನ್ನೂ ವೆರೈಟಿ ವೆರೈಟಿ ಯುನಿಕ್ ಕಲೆಕ್ಷನ್ಸ್ಗಳು ಇವರ ಪೇಜಲ್ಲಿದ್ದಾವೆ. ನಾನು ಇವ್ರನ್ನ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಒನ್ ಟೈಮ್ ವಿಸಿಟ್ ಮಾಡಿ. ಸಖತ್ತಾಗಿರೋ ಕಲೆಕ್ಷನ್ಸ್ಗಳು ಅವೈಲೇಬಲ್ ಇದ್ದಾವೆ. ನಿಮ್ಗೆ ಯಾವ್ದು ಬೇಕು ಅದನ್ನು ನೀವು ಪರ್ಚೇಸ್ ಮಾಡ್ಬೋದು. ಹಾಗೆ ತುಂಬ ಅಫೋರ್ಡೆಬಲ್ ಪ್ರೈಸ್ಗೆ ಕೂಡ ಕೊಡ್ತಾರೆ. ಸೊ ನಾನು ಮೆನ್ಷನ್ ಮಾಡಿರ್ತೀನಿ, ಬೇಗ ಬೇಗ ಹೋಗಿ ವಿಸಿಟ್ ಮಾಡಿ, ಮತ್ತೆ ಯಾಕೆ ತಡ ಅಲ್ವಾ? ಎಷ್ಟು ಸಖತ್ತಾಗಿದೆ ಅಪ್ಪ ಈ ಜ್ಯುವೆಲ್ರಿ. ನನಗಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. Thank you so much.
ಅತ್ತೆ, ನಾನು ನಮ್ಮ ಅಪ್ಪನ ಮನೆಗೆ ಹೋಗಿ ಬರ್ತೀನಿ.
ನೀನು ಯಾರನ್ನ ಕೇಳಿ ರೆಡಿಯಾಗಿದೀಯಾ?
ಅತ್ತೆ, ಅದು ನಾನು ನಿನ್ನೆನೇ ಹೇಳಿದ್ದೆ ನಿಮಗೆ.
ಸರಿ ಸರಿ, ಬಟ್ಟೆ ಚೇಂಜ್ ಮಾಡ್ಕೊಂಡು ಹೋಗಿ ಅಡುಗೆ ಮಾಡ್ಬಿಟ್ ಬಾ.
ಅತ್ತೆ, ಅಡುಗೆ ಮಾಡೈತತ್ತೆ.
ಒಂದ್ ರಾಶಿ ಬಟ್ಟೆ ಇದೆ, ಹೋಗಿ ಮಡ್ಚ್ಬಿಟ್ ಬಾ.
ಅತ್ತೆ, ಬಟ್ಟೆನೂ ಮಡ್ಚಾಯ್ತು, ಅಡುಗೆನೂ ಆಯಿತು. ನಾನು ಈಗಲಾದ್ರೂ ಹೋಗಿ ಬರಲಾ?
ಓಹೋ, ಅಪ್ಪನ ಮನೆ ಅಂದ್ರೆ ಎರಡು ಕಾಲಲ್ಲಿ ನಿಂತ್ಕೊತಾಳೆ. ಹೋಗು ಹೋಗು, ಎಲ್ಲ ಕೆಲಸನೂ ನಾನೇ ಮಾಡ್ಕೊಳ್ತೀನಿ.
ಎಸ್, ಇವಾಗ ನಾನು ವಾಕಿಂಗ್ ಹೋಗ್ತಾ ಇದ್ದೀನಿ. ಬುಜ್ಜಿ ನೋಡಿ, ಮಮ್ಮಿಗೋಸ್ಕರ ವೆಯ್ಟಿಂಗ್. ಅಂದರೆ ಬುಜ್ಜಿ ಇಲ್ಲೇ ಆಟ ಆಡ್ತಾ ಇರ್ತಾನೆ, ಸೊ ಅವ್ರಿಗೋಸ್ಕರ ವೆಯ್ಟಿಂಗ್ ಮಾಡ್ತಾ ಇದ್ದಾನೆ. ಮಾಮ್ ಆಯ್ತಾ? ಮಾಮ್ ರೆಡಿ ಆಯ್ತಾ? Okay, bye mom.
ಬಾಯ್.
ಅಲ್ಲಿ ನೋಡಿ, ವಿಶು ಹೋಗ್ತಾ ಇದ್ದಾನೆ ವಾಕಿಂಗ್ ಬಾರು ಅಂತಂದರೆ. ಎಸ್ಕೇಪ್.
ವಾಕಿಂಗ್ ಬಾ ಅಂತ ಬರಲ್ಲ ಹೋಗೋದು, ಅವ್ನೇನೋ ಕೆಲಸ ಇದೆ, ಹಾಗಾಗಿ ಹೋಯ್ತಾ ಇದ್ದಾನೆ.
ನೋಡಿ, ಆಕಾಶ ಎಷ್ಟು ಚೆನ್ನಾಗಿದೆ. ಬಾಯ್ ಬಾಯ್, ವಾಕ್ ಹೋಗಿ ಬರ್ತೀನಿ.
ಬಾಯ್ ಕಂದ.
ಓಕೆ ಫ್ರೆಂಡ್ಸ್, ನಾನು ವಾಕಿಂಗ್ ಮುಗಿಸ್ಕೊಂಡು ಬಂದೆ. ನಮ್ಮ ಮಮ್ಮಿ ನನಗೋಸ್ಕರ ಎಂಥದ್ದು ಕ್ಯಾಲ್ಶಿಯಂ ಇರುವಂತಹ ನಾಟಿ ಕೋಳಿ ಸಾಂಬಾರು ಮಾಡಿಕೊಡ್ತಾ ಇದ್ದಾರೆ. ನನ್ನ ಡಯಟ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ನಮ್ಮ ಮಮ್ಮಿ. ಸೊ ಖಾರ ರುಬ್ಕೊಳ್ಳೋಣ. ಮಮ್ಮಿ ರೆಸಿಪಿ ಕಂಪ್ಲೀಟಾಗಿ ತೋರಿಸ್ತಾ ಇದ್ದಾರೆ. ಲಕ್ಷ್ಮಿ ಮನೆ ವ್ಲಾಗ್ನ ಹೋಗಿ ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ
ಯಾರು ವಿಸಿಟ್ ಮಾಡಲ್ಲ ಅಂತ ಗೊತ್ತು, ಯಾಕೆಂದ್ರೆ ನಾನು ವಿಡಿಯೋ ಓಡ್ತಿರೋದೇ ಮಾಮೂಲಿ ಸಬ್ಸ್ಕ್ರೈಬರ್ ಬರೀ 1,500 2,000 ಮಾತ್ರ ನೋಡ್ತಿರೋದು. ದಯವಿಟ್ಟು ದಯವಿಟ್ಟು ನನ್ನ ಚಾನಲ್ನ ನೋಡಿ ಅಂತ ಕೇಳ್ಕೊಳ್ತೀನಿ. ಬಂದು ಒಂದು ಸರಿ ಕ್ಲಿಕ್ ಮಾಡಿ, 1 ನಿಮಿಷ 2 ನಿಮಿಷನಾದ್ರೂ ವಿಡಿಯೋ ನೋಡೋದ್ರೆ ನನಗೆ ತುಂಬಾ ಹೆಲ್ಪ್ ಆಗುತ್ತೆ.
ನೋಡಿ, ರೆಸಿಪಿ ಎಲ್ಲ ಇರುತ್ತೆ ಪ್ಲೀಸ್.
ಪ್ಲೀಸ್ ಅಂತ ಕೇಳ್ಕೊತಿದ್ದೀನಿ. ಶೈಲು ಚಾನಲ್ ಯಾರಿದ್ದೀರಾ ಬಂದು ಒಂದ್ಸರಿ ಕ್ಲಿಕ್ ಮಾಡಿ, 2 ಮಿನಿಟ್ ವಿಡಿಯೋ ನೋಡಿ ಹೋಗಿ ಪ್ಲೀಸ್, ದಯವಿಟ್ಟು.
ನನಗೆ ಇನ್ನೇನು 50K ಆಗಕ್ಕೆ ಬಂದರು. ಸ್ವಲ್ಪ ದಿನ 2K 3K ಬಂದ್ಬಿಟ್ಟಿತ್ತು ವೀಡಿಯೋಸು, ಇವಾಗ ಸ್ವಲ್ಪ ಪರವಾಗಿಲ್ಲ. ಬಟ್ ನೋಡಿ, ಇವತ್ತೇ 12 ಓಡಿದೆ ಆಲ್ರೆಡಿ.
ಎಷ್ಟು ಓಡ್ತದೆ?
ನೋಡಿ, ಓಕೆ
ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ ಬಂದು ಒಂದ್ಸರಿ ವಿಡಿಯೋ ಕ್ಲಿಕ್ ಮಾಡಿ ನೋಡಿ.
ನೋಡಿ, ನೀವು ಫ್ರೀ ಇದ್ದಾಗ ಆನ್ ಮಾಡಿಬಿಡಿ, ನೋಡೋಕ್ಕಾಗಲಿಲ್ಲ ಅಂದರೆ
ಹೌದು, ಅದು ಆನ್ ಮಾಡಿ. ಏನಾದರೂ ಕೋಪ ಇದ್ದರೆ ಕ್ಷಮಿಸಿ, ನನ್ನ ವಿಡಿಯೋ ನೋಡಿ ದಯವಿಟ್ಟು.
ಕಮೆಂಟಲ್ಲಿ ತಿಳಿಸಿ ಕೋಪ ಇದ್ರೆ.
ಕೋಪ ಇದ್ದರೆ ತಿಳಿಸಿ.
ಎಕ್ಸಸೈಸ್ ಇಲ್ಲಿ. ನಾನು ಫೇಸ್ ಎಕ್ಸಸೈಸ್ ಮಾಡ್ತಾ ಇದ್ದಿದ್ದು
ಓಕೆ, ಗೊತ್ತಾಯ್ತು.
ಗೊತ್ತಾಯ್ತಾ?
ಓಕೆ, ಇವಾಗ ಒಂದು ಪಾತ್ರೆ ಇಟ್ಕೊತೀನಿ, ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಇದಕ್ಕೆ.
ಎಣ್ಣೆ ಹಾಕೊಂಡು ರೋಸ್ಟ್.
ಎಸ್, ಎಣ್ಣೆ ಕೊಡಮ್ಮ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ, ಜಾಸ್ತಿ ಏನು ಹಾಕಲ್ಲ.
ಒಂದೇ ಒಂದು ಸ್ಪೂನ್ ಅಷ್ಟು.
ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ. ನನ್ನ ಮಗಳು ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಬಿಡ್ತಾಳೆ, ಎಣ್ಣೆ ಅಂತ ಯೂಸ್ ಮಾಡಲ್ಲ ಜಾಸ್ತಿ. ನನಗೆ ಗೊತ್ತು, ನಿನ್ಗೆ ಗೊತ್ತು, ನೀನು ಯಾವುದ್ರಲ್ಲಿದ್ರು ಎಣ್ಣೆ ಖರ್ಚು ಮಾಡಲ್ಲ ಅಂತ ಗೊತ್ತಿರೋ ಮಗಳೇ.
ನಾನು ಡಯಟಲ್ಲಿದ್ದೀನಿ ಫ್ರೆಂಡ್ಸ್.
ಈರುಳ್ಳಿ ಹಾಕ್ಬೇಕು ಚಿನ್ನ.
ಹ್ಞೂ, ಈರುಳ್ಳಿ ಒಂದೇ ನಮ್ಮ ಮಮ್ಮಿದಕ್ಕೆ ಫ್ರೈಗೆ. ಸೊ ಕಾಣಿಸ್ತಾ ಇಲ್ಲ ಅಲ್ವಾ ಫ್ರೆಂಡ್ಸ್? ನನ್ನ ಮಮ್ಮಿ ಚಾನಲಲ್ಲಿ ನೋಡಿ. ಮತ್ತು ಕಂಟೆಂಟ್ ವೀಡಿಯೋ ರೀಲ್ಸಲ್ಲಿ ಕೇಳ್ತಾ ಇದ್ರಿ, ಬರ್ತಾ ಇದೆ ನೋಡಿ, ಸಪೋರ್ಟ್ ಮಾಡಿ ದಯವಿಟ್ಟು.
ಎಸ್,
ನಮ್ಮ ಅತ್ತೆ ಆಗಿದ್ದಾರೆ ನಮ್ಮ ಮಮ್ಮಿ.
ಹಾಂ, ನನ್ನ
ಸೊ ಎಲ್ಲರೂ ನಮ್ಮ ಮಮ್ಮಿ ಆ್ಯಕ್ಟಿಂಗ್ಗೆ ಬಿದ್ದು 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 ಫ್ಯಾನ್ಸ್ ಆಗೋಗಿದ್ದಾರೆ. ಲಕ್ಷ್ಮಿ ಅಮ್ಮನ ಹತ್ರ ಮಾಡಿಸಿ, ಲಕ್ಷ್ಮಿ ಅಮ್ಮನ ಹತ್ರ ಮಾಡಿಸಿ, ದಯವಿಟ್ಟು ಮಾಡಿಸಿ ಅಂತ.
ಹೌದಾ?
ಸೊ ಮಾಡಿಸ್ತೀನಿ ಆದಷ್ಟು ಹೊಸ ಹೊಸ ಕಂಟೆಂಟ್ನ. ನೀವು ಕೂಡ ನನಗೆ ಇನ್ಸ್ಟಾಗ್ರಾಮಲ್ಲಿ ಕಂಟೆಂಟ್ಗಳನ್ನ ಕಳಿಸಿದ್ರೆ ಆರ್ ನನಗೆ ವಾಯ್ಸ್ ನೋಟ್ ಕಳಿಸಿದ್ರು ಸಾಕು, ಖಂಡಿತ ನಾನು ಮಾಡಿಸ್ತೀನಿ.
ಹ್ಞೂ,
ಎಫರ್ಟ್ ಹಾಕ್ತೀವಿ ನಾವಿಬ್ರು.
ಎಲ್ಲ ಲಕ್ಷ್ಮಿ ಅಮ್ಮನ ಕೈಲಿ ಮಾಡಿಸಿ ಮಾಡಿಸಿ ಅಂತಾರಲ್ಲ ನಿನ್ನ ಫಾಲೋವರ್ಸು, ಬಂದು ಯಾರು ನನ್ನ ವಿಡಿಯೋವೇ ನೋಡಲ್ಲ.
ನೋಡಿ ಮಮ್, ನಾನು ಎಲ್ಲ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ದಾಗೆಲ್ಲ ಹೇಳ್ತೀನಿ, ಫಾಲೋ ಮಾಡಿ ನೋಡಿ, ಒನ್ ಟೈಮ್ ನೋಡಿ.
ಇವತ್ತಾದ್ರೂ ಮಾಡ್ತಿರಲ್ವಾ, ಖಂಡಿತ ಅನ್ಕೊಳ್ತೀನಿ, ನೋಡ್ತೀನಿ, ಕಮೆಂಟ್ ಮಾಡಿ.
ಲಕ್ಷ್ಮಿ ಮನೆ ವ್ಲಾಗ್ಸ್, ಲಕ್ಷ್ಮಿ ಮನೆ ವ್ಲಾಗ್ಸ್ ಅಂತ ಇದೆ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಸರಿನಾ?
ಇದ್ರಲ್ಲಿ ಹಾಕು ಲಿಂಕು. ಹ್ಞೂ, ಓಕೆ.
ನಾಳೆ ವಿಡಿಯೋದು ಮಮ್ಮಿ, ನಾನು ನಾಳೆ ಹಾಕ್ತೀನಲ್ಲ ಆ ವಿಡಿಯೋದು ಮಮ್ಮಿ ಡಿಸ್ಕ್ರಿಪ್ಷನ್ ಕಳಿಸ್ತಾರೆ. ಸೊ ನಾನು ಹಾಕ್ತೀನಿ ಬಿಡು.
ಕಮೆಂಟ್ ಮಾಡಿ ಯಾರ್ಯಾರು ಅದನ್ನು ಮಾಡಿದ್ರೆ ಅಂತ ಕನ್ನಡದಲ್ಲಿ ನನಗೆ ಕಮೆಂಟ್ ಮಾಡಿ ನೋಡಿರೋರು.
ಆಲ್ರೆಡಿ ಇರೋರು ನನಗೆ ಮಾಡ್ತಾರೆ.
ಇದನ್ನ ವಿಡಿಯೋನ ನೋಡ್ಬಿಟ್ಟು ಬಂದು ನನ್ನ ವಿಡಿಯೋ ನೋಡಿರೋರು ನನಗೆ ಕನ್ನಡದಲ್ಲಿ ಕಮೆಂಟ್ ಮಾಡಿ ಪ್ಲೀಸ್, ದಯವಿಟ್ಟು.
ಮಮ್ಮಿಗೆ ಮಾಡಿ ನೋಡೋಣ ಎಷ್ಟು ಜನ ಫಾಲೋ ಮಾಡಿರ್ತೀರಾ ಅಂತ.
ನೋಡಿ, ಇವಾಗ ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಮೊಟ್ಟೆ ನೋಡೋದು ಒಂದು ಬಟ್ಲು ಬಿಟ್ಕೊಬಿಡ್ಕಂದ, ಒಂದು ಬಟ್ಲು ತಗೋ ಮೊಟ್ಟೆ ಹೊಡೆದ್ಬಿಡು. ನಾಟಿ ಕೋಳಿ ಮೊಟ್ಟೆ ಅಂದರೆ ಇಷ್ಟಿಷ್ಟೇ ಇರುತ್ತೆ ನೋಡಿ.
ಒಂದೊಂದೇ ಬಿಡ್ಲಾ ಮಮ್ಮಿದು ಬಿಡ್ಲಾ?
ಹಾಂ ನೋಡಿ ಎಷ್ಟು ಗಾತ್ರ ಇರುತ್ತೆ ನಾಟಿ ಕೋಳಿ ಮೊಟ್ಟೆ.
ಎಲ್ಲ ಫ್ರೆಶ್ ಅಲ್ವಾ ಮ್ಯಾಮ್, ಹಾಳಾಗಿರಲ್ಲ.
ಎಸ್ ಬೇಬಿ, ಏನೋ ನೋಡಿ,
ತಗೊಳ್ತೀನಿ. ನಮ್ಮ ಕೋಳಿ ಮೊಟ್ಟೆ,
ಇನ್ನೇನು ನಮ್ಮ ಕೋಳಿ ಮೊಟ್ಟೆನೆ.
ನಾಟಿ ಕೋಳಿ ಮೊಟ್ಟೆ ಹೆಂಗೆ ಸಿಕ್ತು ಅಂತ ಕೇಳ್ಬೋದು.
ಅಂದರೆ ಅಪ್ಪವ್ರ ಮನೆಯಲ್ಲಿ ನಾನು ಕೋಳಿ ತಂದುಬಿಟ್ಟಿದ್ದೆ ಅಲ್ವಾ, ಅದೇ ಕೋಳಿ ಮೊಟ್ಟೆ.
ಕೋಳಿಗಾನು.
ಕೋಳಿ ತಿನ್ಕೊಂಡಾಯ್ತು.
ಹಾಂ
ಮೊಟ್ಟೆನಂತೂ ಅಪ್ಪವ್ರ ಮನೆಯಲ್ಲೇ ಅದು ಏನೋ ಬೈಕು ಸಿಕ್ಕಾಕ ಬಿಡ್ತಂತೆ, ಸ್ವಲ್ಪ ಏಟಾಯ್ತಂತೆ, ಅದು ಮರಿ ಮಾಡ್ಸೋಣ ಅಂತ ಮಡಿಕೊಂಡಿದ್ರು.
ಕೊಡಿ ಮ್ಯಾಮ್. ಹ್ಞೂ
ಇವಾಗ ಅದು ಕೋಳಿ ಇಲ್ಲ, ಅದಕ್ಕೆ ಅದ್ರ ಮೊಟ್ಟೆ ಮಾತ್ರ ಇದೆ.
ಹಾಕ್ಲಮ್ಮ?
ಹ್ಞೂ ಎಸ್.
ಮರೆಯಲ್ಲ.
ನೋ. ಎಸ್, ಇವಾಗ ಮೊಟ್ಟೆ ಎಲ್ಲ ಒಡೆದು ಒಂದು ಬಟ್ಲ ಬೌಲಲ್ಲಿ ಹಾಕೊಳ್ಳಿ, ಯಾಕೆಂದರೆ ಮೊಟ್ಟೆ ಏನಾದರೂ ಹಾಳಾಗಿದ್ರೆ ಗೊತ್ತಾಗುತ್ತೆ.
ಹಾಳಾಗಿದ್ರೆ
ಹಾಗಾಗಿ ಇದೇ ನಾಟಿ ಕೋಳಿ ಮೊಟ್ಟೆ ಸಣ್ಣ ಇರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಇರುತ್ತೆ. ಇದನ್ನು ಚೆನ್ನಾಗಿ ಹುರಿದ್ಬಿಟ್ಟು ನಮ್ಮ ಮನೇಲಿರೋರು ಇಷ್ಟು ಜನಕ್ಕೂ ಸಾಂಬಾರು ಮಾಡ್ಕೊಳ್ತಿದ್ದೀವಿ, 5 ಜನಕ್ಕೂ 8 ಮೊಟ್ಟೆ ಸಾಕು.
ಸಾಕು ಲೈಟಾಗೆ. ನಮ್ಮ ಮಮ್ಮಿ ತಿನ್ನಲ್ಲ,
ಹುರಿದ್ಬಿಟ್ಟು ಮಾಡಿದ್ರೆ ಮಾಡ್ಬೋದು, 5 ಜನಕ್ಕೆ 6 ಜನ ಊಟ ಮಾಡ್ಬೋದು. ಚೆನ್ನಾಗಿ ಹುರಿದ್ಬಿಟ್ಟು ಮಾಡ್ಕೋಬೋದು.
ನಮ್ಮ ಮಮ್ಮಿಗೆ ತಿನ್ನಲ್ಲ ಮೊಟ್ಟೆ ಜಾಸ್ತಿ.
ಮೊಟ್ಟೆ ಇಷ್ಟ ಇಲ್ಲ ಅಂದರೆ ಸಾಂಬಾರ್ಗೆ ಇರಲಿ ಅಂದ್ಬಿಟ್ಟು ಮಾಡ್ತಾರೆ, ಗ್ಯಾಸ್ಟ್ರಿಕ್ ಜಾಸ್ತಿ ಇರುತ್ತೆ ಅಂತ. ಈ ಮೊಟ್ಟೆ ಹಾಳು ಮಾಡೋದು ಬೇಡ, ಇರೋದೇ 5 ಮೊಟ್ಟೆ ಅಲ್ವಾ, ಇದ್ರ ಜೊತೆ ಫಾರ್ಮ್ ಕೋಳಿ ಮೊಟ್ಟೆ ಹಾಕಿ ಯಾಕೆ ಹಾಳು ಮಾಡೋದಲ್ವಾ ಅಂತ ಹೇಳಿ ಸಾಂಬಾರು ಮಾಡ್ತೀವಿ. ಚೆನ್ನಾಗಿ ಹುರಿಬೇಕು ಮಾತ್ರ. ಇರಮ್ಮ ಸ್ವಲ್ಪ ಇದೆ. ನನ್ನವಳು ನನ್ನವಳು
She is a good singer friends.
ಎಂದವಳು.
ನಮ್ಮ ಮಮ್ಮಿ ಒಂದೊಂದು ಸಾಂಗ್ ಆಡ್ತಾರೆ ಫ್ರೆಂಡ್ಸ್, ಅದನ್ನ ಅವ್ರಿಗೆ ಗೊತ್ತಿಲ್ಲದೇ ವಿಡಿಯೋ ಮಾಡ್ಕೋತೀನಿ ಆಯ್ತಾ. ಅದನ್ನ ಕೇಳಿ ನೀವು ಕಿವಿ ಪಾವನ ಆಗ್ಬಿಡ್ಬೇಕು.
ಯಾಕೆ ಅಷ್ಟೊಂದು ಡಬ್ಬ ಥರ ಆಡ್ತೀನ ನಾನು?
ಸಾಂಗೇ ಒಂದಿರುತ್ತೆ, ಅದ್ರ ಲಿರಿಕ್ಸ್.
ಲೇ ಲೇ, ನನಗೆ ಹೇಳಿದ್ನಲ್ವಾ ಅದು ಯಾವ ಸಾಂಗ್ ಅಂತ ನಿನಗೆ ಗೊತ್ತಾ?
ನನ್ನವನು ನನ್ನವನು ರವಿಚಂದ್ರನ್ ಸಾಂಗ್.
ಅಲ್ಲೋ ಹಲೋ ಮ್ಯಾಮ್, ಅದು ನನ್ನವನು ನನ್ನವನು ಇದೆ, ಅದ್ರಲ್ಲಿ ನನ್ನವಳು ನನ್ನವಳು ಇದೆ.
ಹಾ ಹ್ಮ್ ಹ್ಮ್
ನನ್ನವಳು ನನ್ನವಳು ಮುಟ್ಟಿದರೆ ಮುಳುಗುವಳು ಅಂತ ಕನ್ನಡ ಸಾಂಗು ಇದು ಇದೆ.
ಹ್ಮ್
ಇದು ಸ್ವಲ್ಪ ಹಿಂದೆ ಹೋಗು.
Crazy star
ಅದು ಇದೆ. ನನಗೆ ಫುಲ್ ಸಾಂಗ್ ಬರುತ್ತೆ ಗೊತ್ತಾ ಅದು. ನನ್ನವಳು ನನ್ನವಳು ನನ್ನವಳೇ ಎಂದವನು ನನ್ನ ಬಿಟ್ಟು ಮರೆಯಾದನು, ಕಣ್ಣಿನಂತೆ ಎಂದವನು ಕಣ್ಣೆದುರೇ ಇದ್ದವನು ಕಣ್ಣೆದುರೇ ದೂರಾದನು, ಕಣ್ಣಿನಲ್ಲಿ ನೀರಾದನು. ನೋಡಿ ನನ್ನ ಮಗಳು ನಗ್ತಾಳೆ ಯಾಕಂದ್ರೆ ನಾನು Ravichandran sir fan.
crazy star Ravichandran ಅವರ ಡೈ ಹಾರ್ಟ್ ಫ್ಯಾನು ನಮ್ಮ ಮಮ್ಮಿ. ಸೊ ಆಗಿದೆ ಫ್ರೆಂಡ್ಸ್, ನಮ್ಮ ಮಮ್ಮಿ ಹಾಡು ಮುಗಿಸೋಷ್ಟರಲ್ಲಿ ನಮ್ಮ ಕಿವಿ ಪಾವನ ಆಗಿ ನೋಡಿ ರೋಸ್ಟ್ ಆಗೋಗಿದೆ. ಓಕೆ,
ಗಮ್ ಅಂತ ಇದೆ ನೋಡಿ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದನ್ನೇ ತಿಂದ್ಬಿಡ್ತಾಳೆ ನನ್ನ ಮಗಳು, ಬಿಟ್ಟರೆ ಹೇಗೇನೆ ತಿಂದ್ಬಿಡ್ತಾಳೆ. ಸ್ವಲ್ಪ ಉಪ್ಪು ಹಾಕೊಂಡು ಸಖತ್ತಾಗಿ ಬಂದಿದೆ ನಾಟಿ ಕೋಳಿದೆಲ್ಲ ಗಮ್ ಅಂತ ಇದೆ, ಒಂದು ಸ್ಮೆಲ್ ಬರೋದಿಲ್ಲ. ಖಾರ ಹಾಕಮ್ಮ ಬೇಗ. ಈ ರೀತಿ ಹುರ್ಕೊಬಿಟ್ರೆ ಮಸ್ತ್ ನೋಡಿ,
ಒಳ್ಳೆ ಮಸಾಲ ಹಾಕಿ ಮಿಕ್ಸ್ ಮಾಡಿ
ರುಬ್ಬಿ ಚೆನ್ನಾಗಿರುತ್ತೆ ಸಾಂಬಾರು. ನೀವು ಮನೆಗಳಲ್ಲಿ ಒಂದ್ಸರಿ ಈ ಥರ ಮಾಡಿ ನೋಡಿ, ಹೇಗಿತ್ತು ಅಂತ ನನಗೆ ಹೇಳಿ, ಕಮೆಂಟ್ ಮಾಡಿ. ಮೊಟ್ಟೆ ಸಾಂಬಾರು ಈ ರೀತಿ ಮಾಡಲಿಲ್ಲ ಅಂದರೆ ಚೆನ್ನಾಗಿ ಹುರಿದ್ಬಿಟ್ಟು ಮಾಡಿದ್ರೆ ಸಖತ್ತಾಗಿರುತ್ತೆ. ಸ್ಮೆಲ್ಲು ಹೊಲ್ಸು ಏನು ಬರಲ್ಲ. ತುಂಬ ಜನ ಮೊಟ್ಟೆ ಹೊಲ್ಸು ಅದಕ್ಕಾಗಿ ತಿನ್ನಲ್ಲ ಅಂತಾರೆ. ಈ ರೀತಿ ಮಾಡಿದ್ರೆ ಇನ್ನೂ ತಿಂತೀರ ಸಾಂಬಾರಲ್ಲಿ, ಇಲ್ಲ ಅಂದರೆ ಫ್ರೈ ಮಾಡ್ಕೊಬೋದು ಚೆನ್ನಾಗಿ.
ಫ್ರೆಂಡ್ಸ್. ಆಮೇಲೆ ಈ ನೀರು ಯಾಕೆ ಕುಡಿತೀರಾ ಅಂತ ಕೇಳ್ಬೇಡಿ, ಇದು ನಾರ್ಮಲ್ ಪಾತ್ರೆ ಎಲ್ಲ ತೊಳೆಯೋದಕ್ಕೆ.
ಎಗ್ ಬುರ್ಜಿ
ಇದು ಬಂದು ಕಾವೇರಿ ನೀರು ಡೈರೆಕ್ಟ್ ಅಡುಗೆಗೆ ಅದೇ ಯೂಸ್ ಮಾಡೋದು, ಅಕ್ವಾಗಾರ್ಡ್ದು ಕುಡಿಯೋಕೆ ಯೂಸ್ ಮಾಡೋದು.
ಇದು ಕಾವೇರಿ ನೀರು, ಡೈರೆಕ್ಟ್ ನೀರು, ಫಿಲ್ಟರ್ ಆಗಿ ಬರೋದು ಅವರಲ್ಲ. ಎಸ್, ನನ್ನ ಮಗಳು ಇದನ್ನೇ ಯೂಸ್ ಮಾಡ್ತಿದ್ಲು ಅಡುಗೆಗೆ. ಬೇಡಮ್ಮ ಅದು ಫಿಲ್ಟ್ರಾಗೆ ಬರೋದು, ಯೂಸ್ ಮಾಡು ಅಂದಿದ್ದೀನಿ.
ಓಕೆ,
ಓಕೆ, ಇವಾಗ ನೀರು ಹಾಕೋಣ. ಎಸ್, ನೋಡ್ತೀನಿ ಇಲ್ಲಮ್ಮ, ನಾನು ಸ್ವಲ್ಪ ನೀರು ತಗೋ.
ಸಾಕಾ?
ಓಕೆ, ನೋಡಿ, ಗಟ್ಟಿ ಗಟ್ಟಿ ಮಾಡಿದ್ರೆ ಚೆನ್ನಾಗಿರಲ್ಲ ರೈಸ್ ಮುದ್ದೆಗೆಲ್ಲ. ಸ್ವಲ್ಪ ಹೀಗೆ ಮಾಡ್ಕೊಳ್ಳೋಣ.
ಹಾಕ್ಲಾ? ಮುದ್ದೆ ಮಾಡ್ಬೇಕಮ್ಮ.
ಅಯ್ಯೋ, ಮುದ್ದೆ ತಿನ್ನಕ್ಕೆ ನನಗೆ ಮನ್ಸಾಗ್ತಿಲ್ಲ, ಬೈಬೇಡಿ. ಯಾಕೆ ಅಂತಂದರೆ ಅದು ಮುದ್ದೆದು ಹಸಿಟ್ಟು ಸ್ವಲ್ಪ ದಪ್ಪ.
ಹಾಗೆ ಇಲ್ಲಿ ಸಾಂಬಾರು ಕೂಡ ರೆಡಿ ಆಯಿತು, ರೆಡಿ ಆಗಿದೆ. ನಮ್ಮ ಮಮ್ಮಿ ಎಷ್ಟೋ 4-5 ಮೊಟ್ಟೆ ಅಷ್ಟೇ ಇದ್ದಿದ್ದು. ಇದರಲ್ಲಿ ಮಿನಿಮಮ್ ಅಂದರೆ 6ರಿಂದ 7 ಜನ ಊಟ ಮಾಡ್ಬೋದು. ಮುದ್ದೆಗೆ ಸಖತ್ತಾಗಿದೆ ಅಂತ ಹೇಳ್ಬೋದು.
ನೀನ್ ನನ್ನ ಜೊತೆ ಮಾತಾಡ್ಬೇಡ ಬುಜ್ಜು, ನೀನ್ ಸರಿಲ್ಲ, ನೀನ್ ಬ್ಯಾಡ್ ಬಾಯ್. ಗುಡ್ ಬಾಯ್ ಅಂದ್ರೆ ಆಂಟಿ ಮೇಲ್ಗಡೆ ಮನೆ ಆಂಟಿ ನಿನ್ನ. ವಾ ವಾ, ಡಬಲ್ ಗುಡ್ ಬಾಯ್ ನೀನು. ಓಕೆ, ಮೇಲ್ಗಡೆ ಆಂಟಿ ನೀನ್ ಗುಡ್ ಬಾಯ್ ಅಂದ್ರೆ.
ಮಳ್ಳಣ. ಹೌದಾ ಬುಜ್ಜಿ? ಯಾಕಂದ್ರು?